Sir, Trishul ಎಂಟರ್ಟೈನ್ಮೆಂಟ್ಸಲ್ಲಿ ಇದು ಸೆಕೆಂಡ್ ಸಾಂಗು ನಾವು ನೋಡ್ತಾ ಇರೋದು, Krishnam Pranaya Sakhi ಚಿತ್ರದ ಎರಡೂ ಸಾಂಗು ತುಂಬ ವಿಜುವಲಿ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಆ್ಯಂಡ್ ವಿಜುವಲ್ಸಲ್ಲಿ ನಾವು ನೋಡ್ತೀವಿ ಆ ರಿಚ್ನೆಸ್ ಕಾಣಿಸ್ತಾ ಇದೆ. ಸೊ it shows ನೀವು ಈ ಸಿನಿಮಾ ಬಗ್ಗೆ ಎಷ್ಟು ಪ್ಯಾಷನೇಟ್ ಆಗಿದ್ದೀರಾ ಅಂತ. So how was the experience of being a part of this film?
So experience is really good. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಮಾಡಬೇಕು, ಈ ಟೈಮಲ್ಲಿ ಒಂದು ಆ ಥರ ಯಾವುದು ಮೂವಿ ಬಂದಿಲ್ಲ ಅಂತೇಳಿ ಡೈರೆಕ್ಟರ್ ಡಿಸ್ಕಸ್ ಮಾಡಿಬಿಟ್ಟು ಡಿಸೈಡ್ ಮಾಡಿದ್ದು. ಸಾಂಗ್ಸು ಅದೇ ಮೈಸೂರಲ್ಲಿ ಹೇಳಿದಾಗೆ ನಮ್ಮ ಎಲ್ಲ ಸಾಂಗ್ಸು ಸಹ, 6 ಸಾಂಗ್ಸು ಸಹ ತುಂಬ ಚೆನ್ನಾಗಿದೆ.
ಹೌದು
ಇವತ್ತು ಎರಡನೇ ಸಾಂಗ್ ರಿಲೀಸ್ ಆಗಿದೆ. ಇನ್ನು ಒಂದು ವಾರ 2 ವಾರದಲ್ಲಿ ಬೇರೆ ಸಾಂಗ್ಸ್ ರಿಲೀಸ್ ಆಗುತ್ತೆ.
ಸರ್, ಅದಕ್ಕೂ ನನ್ನೇ ಆ್ಯಂಕರಿಂಗ್ ಕರೀರಿ ಸರ್,
ಡೆಫಿನೆಟ್ಲಿ ಮೇಡಮ್, ನೀವೇ ಇರಬೇಕು
ಯಾಕಂದರೆ ತುಂಬ ಕ್ಯಾಮ್ರಾಗಳ ಮುಂದೆ ನಾವು ಕೇಳಿದ್ರೆ ಶಶಿಕುಮಾರ್ ಸರ್, ಆ ಸಾಕ್ಷಿ ಇಟ್ಕೊಂಡು ನಾನು ಅವ್ರ ಹತ್ರ ಮಾತಾಡ್ಬೋದಲ್ಲ ಅಂತೇಳಿ ಕಲಿತಾ ಇದ್ದೀನಿ ಸರ್.
ಡೆಫಿನೆಟ್ಲಿ.
ಈಗ ನಾನು ಸಾಂಗ್ ನೋಡ್ತಾ ಇದ್ದೆ, ನಿಮ್ಮ ಡ್ಯಾನ್ಸ್ನು ತುಂಬ ಚೆನ್ನಾಗಿತ್ತು ಸರ್. ಸೊ ನೀವು ಹಿಂಗೆ ಬಾರ್ನ್ ಡ್ಯಾನ್ಸರಾ ಅಥವಾ ಆಮೇಲೆ ಆಮೇಲೆ ನೀವು ಡ್ಯಾನ್ಸ್ ಕಲಿತಿದ್ದೀರಾ ಸರ್?
ನಾನು ಡ್ಯಾನ್ಸ್ ಮಾಡೋದೇ ಇಲ್ಲ, ಅವ್ರಿಗೆ ಡೈರೆಕ್ಟ್ರು ಮಾಡಿಸಿದಾರೆ ಅದನ್ನು.
ಹಾಂ, ಎಲ್ಲ ನಮ್ಮ ಡೈರೆಕ್ಟ್ರು ಒಳ್ಳೆ ಡ್ಯಾನ್ಸರ್ ಅಂತೀರಾ?
ಹೌದು, ಅವರು ಡ್ಯಾನ್ಸ್ ಮಾಡ್ತಾರೆ, ಅವರು ಸೆಟ್ಟಲ್ಲಿ ಮಾಡ್ತಾರೆ.
ಬ್ಯೂಟಿಫುಲ್ ಡ್ಯಾನ್ಸರ್.
ಈಗ ಸ್ಟೇಜಲ್ಲಿ ಬಂದು ಮಾಡಿಸ್ತಾರೆ, ಮಾಡ್ತಾರೆ.
ಬಾ, ಖಂಡಿತ. ನಾನು ಅವ್ರ ಹೇರ್ ಸ್ಟೈಲ್ ನೋಡಿದಾಗಲೇ ನಾನು ಅಂದ್ಕೊಂಡೆ, ಅಪ್ಪ ಪಕ್ಕ ಪಕ್ಕ ಸರ್. ಈಗ ಡಾನ್ಸ್ ಬಿಟ್ಬಿಡೋಣ ಸರ್, ಓಕೆನಾ? ಸಿನಿಮಾ ಯಾವಾಗ ರಿಲೀಸ್ ಅನ್ನೋದು ಡೇಟನ್ನು ನಾನು ಕೇಳಲ್ಲ, ಬಟ್ ಓಕೆ, ಈ ಸಾಂಗು ಶೂಟ್ ಏನು ಮಾಡಿದ್ದಾರೆ ನಮ್ಮ ಶೇಖರ್ ಸರ್ ಅವರ ಕೊರಿಯೋಗ್ರಫಿ ಏನಾಗಿದೆ, ಈ ಸಾಂಗಲ್ಲಿ ನೀವೇನು ಸ್ಟೆಪ್ ಮಾಡಿದ್ದೀರಾ, ಆ ಸ್ಟೆಪ್ಪಲ್ಲಿ ಎರಡೇ ಎರಡು ಸ್ಟೆಪ್ಪನ್ನು ನೀವು ಮಾಡೋಕ್ಕಾಗಲ್ವಾ ಸರ್?
ಇಲ್ಲ ಇಲ್ಲ ಮೇಡಮ್, ಮಾಡೇ ಇಲ್ಲ ಅಂತ ಹೇಳಿದ್ರೆ ಹೇಗೆ ಬರುತ್ತೆ ಹೇಳಿ?
ಅದೇನೋ ಆ ಚಿನ್ನ, ನಾನು ಹಿಂಗೆಲ್ಲ ಸುತ್ತಿ ಬಳಸಿ ಏನೇನೋ ಟಾಪಿಕ್ ಮಾತಾಡಿ ಕೇಳೋಣ ಅಂತ ಅಂದ್ಕೊಂಡೆ ಸರ್, ಮಾಡ್ತಾ ಇಲ್ಲ ಸರ್. ಯಾಕೆ ನಿಮಗೆ ದಂಡುಪಾಳ್ಯ ಆದ ತಕ್ಷಣ ಇಲ್ಲ ನಾನು ಈ ಥರ ಇನ್ನು ನೆಕ್ಸ್ಟು ನಾನೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾನೇ ಮಾಡಬೇಕಂತ ಏನನ್ಸು ಅಲ್ಲ ಅಂಥದ್ದು ಏನಾಯಿತು ಸರ್ ದಂಡುಪಾಳ್ಯ ಆದಮೇಲೆ?
ಆ ಥರ ಏನೂ ಇಲ್ಲ, but different kind of movie ಮಾಡೋದ್ರಲ್ಲಿ ಏನು ತೊಂದರೆ ಇಲ್ವಲ್ಲ.
ಹಾಂ, ಓಕೆ. ಆ್ಯಂಡ್ ನಿಮಗೆ ಆ ಡೈರೆಕ್ಟರ್ ತುಂಬ ಫೇವ್ರೇಟ್, ನೀವು ಅವ್ರನ್ನ ಬಿಟ್ಟು ಬೇರೆ ಸಿನಿಮಾ ಮಾಡೋದೇ ಇಲ್ಲ ಯಾರ ಜೊತೆನೂ sir?
ಸೊ 90% yes.
So what is your equation with ನಮ್ಮ ಶ್ರೀನಿವಾಸ್ ರಾಜು ಸರ್, ನಮ್ಮ ಡೈರೆಕ್ಟರ್ ಸರ್ ಬಗ್ಗೆ ಮಾತಾಡಿ ಪ್ಲೀಸ್, ಮುಂದೆ ಬನ್ನಿ, ಯಾಕಂದರೆ ಕ್ಯಾಮ್ರಾಗ ನೀವು ಕಾಣಿಸ್ತಿಲ್ಲ.
No, actually director is a good friend to me. ಆಮೇಲೆ is a creating and ಎಲ್ಲದಕ್ಕಿಂತ ಜಾಸ್ತಿ ಆ ಒಂದು ವೈಬ್ಸ್ ಜೆಲ್ ಆಗಬೇಕಲ್ಲ, ಸೊ ಹಾಗಾಗಿ we are in good with it.
ಈ ಸಿನಿಮಾ ಅದು ಫ್ಯಾಮಿಲಿ ಸಿನಿಮಾ. ಈ ಟೈಮಲ್ಲಿ, this time particularly, why I choose ಅನ್ನೋದಕ್ಕೊಂದು explanation last time ಕೊಟ್ಟಿದ್ದೀನಿ. Because after Covid Kannada ಇಂಡಸ್ಟ್ರಿಲಿ ಒಂದು ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನರ್ ಮಿಸ್ಸಿಂಗ್ ಅನ್ನೋದು ನನ್ನ ಆರ್ಡೆಂಟ್ ಫೀಲಿಂಗ್ ಇತ್ತು. ಸೊ ಎಲ್ಲ actors, like nearly 40 to 50 actors ಸಿನಿಮಾಲ್ಲಿ ಕಾಣಿಸ್ಬೇಕು. This my idea. ಆಮೇಲೆ when come to the subject, ಈ ಕತೆ ನಾನು when I said Ganesh ಸರ್ಗೆ, ಇದು ಗಣೇಶ್ ಸರ್ ಒಂದು ವೇಳೆ ಅವತ್ತು ಈ ಸಬ್ಜೆಕ್ಟ್ ಮಾಡಿಲ್ಲ ಅಂದರೆ ಈ ಸಿನಿಮಾನೇ ಆಗ್ತಿರ್ಲಿಲ್ಲ. That kind of subject, it is the tailor made content. ಹಂಗಾಗಿ with help of Ganesh sir it's happened. Second thing, ಇವತ್ತು the songs, first song nearly 3 millions touch ಆಗಿ ಇದು second song first Arjun Janya, because ನನಗೆ ಆಲ್ರೆಡಿ ನನ್ನದು ಫೋರ್ತ್ ಮೂವಿ ಅವ್ರ ಜೊತೆ. ಅವರು ಈ ಸಿನಿಮಾ ಮಾಡೋದಕ್ಕೆ, because ಅವ್ರು ಸಿನಿಮಾ ಡೈರೆಕ್ಷನಲ್ಲಿ ಬ್ಯುಸಿ ಇದ್ದರು, ಈ ಸಿನಿಮಾ ಕಂಪೋಸ್ ಮಾಡಿದ್ದಾರೆ. Such a beautiful composings. Total ಈ ಸಿನಿಮಾದಲ್ಲಿ first time I am doing 7 songs, not 6 songs, 7 songs ಇದೆ ಸಿನಿಮಾದಲ್ಲಿ. Is a second song and every song is ಒಂದು ಆಲ್ಬಮಲ್ಲಿ ಎಲ್ಲ ಸಾಂಗ್ಸ್ ಹಿಟ್, ಅಂದರೆ ಚೆನ್ನಾಗಿರೋದು ಅನ್ನೋದು is a very rare thing. ಅದು Krishnam Pranaya Sakhi has. So second thing ಅಂದರೆ ಈ cinema we all saying very passionately ಅನ್ನೋದು. So when myself and Prashanth rapport ಇದೆಲ್ಲ, because simply he believed me that I can make some family entertainer. So ಎಲ್ಲೂ the usually we director says compromise ಅನ್ನೋದು ಆರ್ ಏನೋ ಇರುತ್ತೆ, ಬಟ್ ಇದು ಕಾಂಪ್ರಮೈಸ್ ಅಲ್ಲ. Definitely relied on me and ಒಂದು ವಂಡರ್ಫುಲ್ ಪ್ರಾಡಕ್ಟ್ ನೋಡಬೇಕನ್ನೋ ಇದರಲ್ಲಿ he never look back, he just give a whatever you want, just go ahead. That is the main reason ಈ ಸಿನಿಮಾ ಆಗಿದ್ದಕ್ಕೆ is the first reason. So I am thankful to Prashanth because first time even I love to say Prashanth, without you it not possible. And apart from that Kaviraj ಈ ಲಿರಿಕ್ಸ್, because ನನಗೆ ಕನ್ನಡ ಭಾಷೆ ಅಷ್ಟು ಆ್ಯಸ್ ಕವಿರಾಜ್ ಹೇಳ್ದಂಗಿಲ್ಲ, but if I left on him the wonderful lyrics ಒಂದು ಫೋಕ್ಲೋರಲ್ಲಿ ಬೇಕು ಅನ್ನೋದಕ್ಕೆ ಆ್ಯಂಡ್ ಎಲ್ಲ actors ಇನ್ಕ್ಲೂಡಿಂಗ್ ಶಶಿ ಸರ್ ತೊಗೊಂಡು nearly 40 actors. I am very grateful to everyone. Please ಈ ಸಿನಿಮಾ ನಿಮಗೆ 3 ಇಯರ್ಸ್ ಬಾಯಿಂದ 90 years everyone come and watch the movie. That's what I can say.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.